ಗದಗ ಜಿಲ್ಲೆ ರೋಣ ಪಟ್ಟಣದ ನೀರಾವರಿ ಇಲಾಖೆಯ ನಿಯಮಿತ ರೋಣ ಇಂದು ಪರಿವೀಕ್ಷಣಾ ಮಂದಿರದ ಕಟ್ಟಡದ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮ ಮಂಡಳದ ಅಧ್ಯಕ್ಷರು ಹಾಗೂ ಗದಗ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಸಾವಿರ ಕೆರೆಗಳ ಸರದಾರ, ರೋಣ ಜನಪ್ರಿಯ ಶಾಸಕರಾದ ಜಿಎಸ್ ಪಾಟೀಲ್ ರವರು ಭೂಮಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಸುಮಾರು ನಾಲ್ಕು ಕೋಟಿ ಅಂದಾಜು ಮೊತ್ತದ ಕಟ್ಟಡದ ಭೂಮಿ ಪೂಜಾ ನೆರವೇರಿಸಿ ಅವರು ಮಾತನಾಡಿ, ಕಟ್ಟಡ ಒಂದೇ ಅಲ್ಲ, ನೀರಾವರಿ ಇಲಾಖೆಯಿಂದ ನಮ್ಮ ತಾಲೂಕಿನ ವ್ಯಾಪ್ತಿಯ ಎಲ್ಲ ಹೊಲದ ಕೃಷಿ ಹೊಂಡಗಳನ್ನು ತುಂಬಲು ನೀರಾವರಿ ಇಲಾಖೆ ಸಹಾಯ ನೀಡುತ್ತದೆ. ಅದು ಅಲ್ಲದೆ ರೋಣ ಪಟ್ಟಣ, ನರೇಗಲ್ ಪಟ್ಟಣ, ಗಜೇಂದ್ರಗಡ ಪಟ್ಟಣದ ಕುಡಿಯುವ ನೀರಿನ ಕೆರೆ ತುಂಬಿಸಲು ಬಹಳ ಸಂತೋಷವೆನಿಸುತ್ತದೆ. ಅದು ಅಲ್ಲದೆ ನಮ್ಮ ರೈತರ ಹೊಲದಲ್ಲಿರುವ ಎಲ್ಲ ಕೆರೆಗಳನ್ನು ತುಂಬಲು ಅನುಕೂಲವಾಗುತ್ತದೆ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪ ಮುಖ್ಯಮಂತ್ರಿಗಳನ್ನು ಅವರನ್ನು ನೆನೆದು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಿದ್ದೇನೆ. ಈ ಒಂದು ಪರಿವೀಕ್ಷಣಾ ಮಂದಿರದಲ್ಲಿ ಹನ್ನೆರಡು ಕೊಠಡಿಗಳು, ಒಂದು ಮೀಟಿಂಗ್ ಹಾಲ್, ಒಂದು ಅಡುಗೆ ಕೋಣೆ, ಎರಡು ಫ್ಲೋರ್ಗಳ ಕಟ್ಟಡ ಇದಾಗಿದೆ. ಇದಕ್ಕೆ ಸುಂದರ ಉದ್ಯಾನವನ, ನೈಸಾದ ರಸ್ತೆ ಇದರಲ್ಲಿ ಒಳಗೊಂಡಿರುತ್ತದೆ ಎಂದು ಶಾಸಕ ಜಿಎಸ್ ಪಾಟೀಲ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮಿಥುನ್ ಜಿ ಪಾಟೀಲ್, ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಬಸಮ್ಮ ಕೊಪ್ಪದ, ಉಪಾಧ್ಯಕ್ಷರಾದ ಹನುಮಂತ ತಳಿಕೇರಿ, ಹಿರಿಯ ನ್ಯಾಯವಾದಿಗಳಾದ ವಿಆರ್ ಗುಡಿಸಾಗರ, ರೋಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೀರಣ್ಣ ಶೆಟ್ಟರ್, ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ಜಗದೀಶ್ ಎಂ, ಅದೇ ರೀತಿ ಇಂಜಿನಿಯರ್ ಮೆಣಸಿನಕಾಯಿ ಆನಂದ ಚಂಗಳಿ, ಶಿವು ಹುಲ್ಲೂರ, ಬಿವಿ ಸೋಮನಕಟ್ಟಿಮಠ, ಅವಿನಾಶ್ ಸಾಲಿಮನಿ, ಮುತ್ತಣ್ಣ ಸಂಘಾಳದ, ಬಸವರಾಜ ಜಗ್ಗಲ್ ಸೇರಿದಂತೆ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಅದನ್ನ ಪೂರೈಸಿ ಮೊನ್ನೆ ಸನ್ಮಾನ್ಯ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗುವಂತ ಸ್ಥಳ ಸಂದರ್ಭದಲ್ಲಿ ಈ ಕಟ್ಟಡವನ್ನು ಕೂಡ ಉದ್ಘಾಟನೆ ಮಾಡಿದಂತ ಇತಿಹಾಸ ಈ ನಮ್ಮ ಈ ನೀರಾವರಿ ಗೆಸ್ಟ್ ಹೌಸ್ಗೆ ಇದೆ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ತೊಂಬತ್ತೊಂದು ಅಂದ್ರೆ ಎಷ್ಟು ವರ್ಷ ಆಯ್ತು?
ಮೂವತ್ತೈದು ಮೂವತ್ತೈದು.
ಮೂವತ್ತೈದು ವರ್ಷ ಆಯ್ತು ಕಟ್ಟಡ ಆಗಿ. ಮೂವತ್ತೈದು ವರ್ಷ ಆದ್ಮೇಲೆ ಸ್ವಾಭಾವಿಕವಾಗಿ ಕಟ್ಟಡನೂ ಶಿಥಿಲಗೊಳ್ತೈತಿ ಮತ್ತು ಇಲ್ಲಿ ಯಾರಿಗೂ ಬಂದು ಉಳ್ಕೊಳ್ಳೋಕ್ಕೂ ಕೂಡ ಯೋಗ್ಯ ಇರಂಗಿಲ್ಲ ಅದು. ಅದಕ್ಕಾಗಿ ಈಗಾಗಲೇ ಒಂದು ವರ್ಷ ಎರಡು ವರ್ಷದಿಂದ ಇದರ ಉಪಯೋಗವನ್ನು ಕೂಡ ಸ್ಥಗಿತಗೊಳಿಸಿದ್ರು.
ಅದಕ್ಕೆ ಅವನ್ನ ಮನಗೊಂಡು ಮತ್ತೆ ಇವತ್ತು ನಮ್ಮ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಿಲ್ಲಿ ಎಂ ಆರ್ ಬಿ ಸಿ ಅವಶ್ಯಕ ವೈಬಿಯ ಅವಶ್ಯಕತೆ ಇದೆ, ಅವರಿಗೆ ಮನವರಿಕೆ ಮಾಡಿದಾಗ ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಪ್ರವಾಸಿ ಮಂದಿರವನ್ನ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹುಶಃ ಇದು ಒಂದು ಎಂಟು ಕೊಠಡಿಗಳನ್ನಪ್ಪ, ಎಂಟ ಎಷ್ಟು? ಹಾ?